ಏ ಬಡ್ಡಿದೆ ನಾನು ಕೆಂಪಕ್ಕನ. ಅಯ್ಯೋ ಬಡ್ಡಿದೆ, ಇಲ್ಲಿ ಮರಿ ಕುಯ್ಯಕ್ ಬರೋರು ಯಾರು ಮತ್ತೆ? Welcome to Sakkarenadu Kempa YouTube channel. Chicken mutton ಗೊಜ್ಜು ಮಾಡೋಕ್ಕೆ ತಾಳ ಮೇಳ ಬೇಕು, ಅವ ತರುಮ ಅಂತ ಹೋಯ್ತಾವೆ.
ದುಡ್ಡು ಕೊಡು. ಗೇಟ್ ಮೇಲೆ ದುಡ್ಡಿಲ್ಲ ಅನ್ನತ್ತವ. ಯಾರ ಈಗ ವರ್ಷಕ್ಕೊಂದು ಹಬ್ಬದಲ್ಲಿ ಹಬ್ಬ ಮಾಡಕ್ ಕೂತೀನವ. ಯಾರು ನಿನ್ಗೆ? ಹೋಗಿ ಇಲ್ಲಿ ಬೈಲಿ ಜಮೆದಾನ ಕಟ್ಬಿಡು.
ಓ
ಹಾಂ ಕೊಟ್ಬಿಟ್ಟು ಹೋಗು ಹೋಗು ಹೋಗು, ಮೊದ್ಲ ಕೆಲಸ ಮಾಡೋಗು ಹೋಗು.
ಲೇಡೀಸು ನೋಡಿ, ಇಷ್ಟು ವಯಸ್ಸಾದ್ರೂ ಕಡ್ದು ನಾವು ಅಪ್ಪನ ಮನೆಗೆ ಹೋಯ್ತೀನಿ ಅನ್ನೋದು ಮಾತ್ರ ಬಿಡಿಕಿಲ್ವಲ್ಲ.
ಹಾಂ ಅಲ್ಲ, ಅಪ್ಪ ಅವ್ರ ಅಪ್ಪನ ಮೇಲೆ ಅಪ್ಪನೂ ಇಲ್ಲ ಅವನೂ ಇಲ್ಲ, ಅಪ್ಪನ ಮನೆಗೆ ಹೋದಾಳೆ ಅಂತ ನೋಡು.
ಈ ಸ್ಟೇಜ್ ಆದ್ರೂ ನಾವು ಅಪ್ಪನ ಮನೆ ಕಡ್ದು ಹೋಯ್ತೀನಿ ಅನ್ನೋದು ಮಾತ್ರ ಬಿಡಿ.
ಹಾಂ ಅಲ್ಲ
ಇವಾಗ ಸಂತ್ಗೆ ಹೋಯ್ತಾವೆ. ಸಂತ್ಗೆ ನಾಳೆ ಇದು ಮಾಮೂಲಿ ಗೊಜ್ಜು ಗೊಜ್ಜು ಐಟಮು ಏನೇನೋ ತರಕ್ಕೆ ಅಂತ ಅಂದ್ಬಿಟ್ಟು ಸಂತೆಗೆ ಹೋಯ್ತೀವಿ.
ಆಯ್ತು ಹೋಗು.
ಇಲ್ಲ ಅಂತಂದ್ರೆ ಯಾವ್ದಾರ ಊರು ಇಲ್ಲೇ ಪಕ್ಕ ಇರೋ ಸುಂಕತಣ್ಣವ್ರಿಗೆ ಹೋಗ್ಬಿಟ್ಟು ತಗೊಬತ್ತೀವಿ. ಆಯ್ತು ಆಯ್ತು ಮೈಸಮ್ಮ, ಎಮೆದನ ಹೊಡ್ಕೊಂಡು ಹೋಗಮ್ಮ, ಇನ್ನೇನೋ ಮಳೆ ಬರ್ಮಂಗದೇ. ಮೈಲಲ್ಲೆಲ್ಲ ಸಿಗಾಕಬಿಟ್ಟಿದ್ರೆ ಸಿಕ್ಕಾಬಟ್ಟೆ ಕಷ್ಟ ಆಗೋದು.
ಏನಾಯ್ತಲ್ಲ ಬಾ.
ಸದ್ಯಕ್ಕೆ ಮಳೆ ಬರೋಷ್ಟ್ರೊಳಗೆ ನಾವು ಇಲ್ಲಿ ಸುಂಕತಣ್ಣವ್ರಿಗೆ ಬಂದ್ಬಿಟ್ಟು ಇವಾಗ ಐಟಮ್ ತಗೊಂಡು ಹೋಗ್ಬೇಕು. ಹಾ ನಮಸ್ಕಾರ ನಮಸ್ಕಾರ. ಹಾ ಆಯ್ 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 ಅಣ್ಣ, ಕಾಣಿಕಿಲ್ಲ ಅಲ್ಲಿಗೆ, ಅಲ್ಲಿಗೆ ಕಾಣಿಕಿಲ್ಲ. ಹಾ ಕಾಣ್ತಾ ಇದೀರಿ ಕಾಣ್ತಾ ಇದೀರಿ. ವಾ ಇವಮ್ಮನ ಅಡ್ಗೆಯ. ಹಾ ಕಾಣಿಸ್ತಾ? ಹಾ ಸಖತ್ತ ಕಾಣಿಸ್ತಾ ಇದೀರಿ. ಇದು ರೀಲ್ಸ್ ಅಲ್ಲ, ಯೂಟ್ಯೂಬ್ ಯೂಟ್ಯೂಬ್ ಅಡ್ಡ ವಿಡಿಯೋ. ಅಂಬಿ ಟೀ ಸ್ಟಾಲ್ ಇಲ್ಲಿ ಸುಂಕತಣ್ಣವ್ರಿಗೆ ಬಂದು ಹಂಗೆ ಐಟಮ್ ತಗೊಂಡು ಹೋಗಮ್ಮ ಅಂತ ಅಂದ್ಬಿಟ್ಟು ಮಳೆ ನಿಲ್ತು ಸ್ವಲ್ಪ, ತಗೊಂಡು ಹೋಗ್ಬೇಕು ಈಗ. ಹೋಗದಾ ವಿಜಯ್? ಏನೋ ತಗತ್ತ ಹೋಗದಾ? ಹಾಂ ಬಾ. ಹಾಂ ಗೊಜ್ಜು ಮಾಡಿದೆ ಬರೀ ಸಾರು.
ಗೊಜ್ಜೆ ಮಾಡಬೇಡ, ಚಿಕನು ಹ್ಞೂ ಸಾಂಬಾರು ಚಿಕನು ಮೊಟ್ಟೆ ಬೇಕು ಅಂದರೆ ಇನ್ನೇನು ಮಾಡಬೇಡ ಸಾಕು.
ಹಾಂ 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 ಹಾಂ
ಗೊಜ್ಜು ರಿಸ್ಕು ಅಂದರೆ ಮಾಡಕ್ಕೆ ಬರಿಕಿಲ್ಲ ಅಂದರೆ ಅಚ್ಚುಕಟ್ಟಾಗಿ ಸಾಂಬಾರು ಮಾಡಲಿ ಸರಿಯಾ?
ಹಾಂ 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 ಹಂಗೆ ಮಾಡೋದಾ?
ಹಾಂ ಇದು ಮಾಡು ಅಲ್ಲಿ. ಹಾಂ ಹಂಗೆ ಬೇಡ ಬೇಡ, ಗೊಜ್ಜು ಕ್ಯಾನ್ಸಲ್ ಮಾಡಿಸ್ಬಿಡು ಅಲ್ಲಿರ್ತವೆ.
ಗೊಜ್ಜೆ ಬೇಡವಾ? ಗೊಜ್ಜೆ ಕ್ಯಾನ್ಸಲು. ಹಾಂ ಹಾಂ ಮಟನು ಚಿಕನು ಮಾಡೋಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ ಇಲ್ಲಿ.
ಇಲ್ಲ ನಾನು ಮಾಡ್ತೀನಿ ಬಿಡು ಗೊಜ್ಜ. ಅದಕ್ಕೆ ಬಳಕೆ ಬೇಡವಾ ಹಂಗ್ರೆ?
ಬಳಕೆ ಬೇಡ ಬಾ. ಹಾಂ ಇವೆಲ್ಲ ಐಟಮ್ ತಗೊಂಡು ಹೋಯ್ತಾರದು ಇಲ್ಲಿಂದ. ನಮ್ಮೂರುಗಳಲ್ಲಿ ಸಿಗಲ್ವಲ್ಲ, ಅದು ದೂರ ಬರಬೇಕು. ಇವೆಲ್ಲ ತಗೊಂಡು ಹೋಗ್ಬೇಕು ಅಂದ್ರೆ ಹಿಂಗೆ ಸಿಮ್ ಸಿಂಪಲ್ ಐಟಮ್ ತಗೊಂಡು ಹೋಗ್ಬೇಕು ಅಂತಂದ್ರೂ ತುಂಬ ದೂರ ಬರಬೇಕು ಇವೆಲ್ಲ ತಗೊಂಡು ಹೋಗೋಕೆ. ಕುದಿನ ಕುದಿನ ಬೈಲಿಗೆ ಬಂದು ಕುದಿನ ಕಿತ್ಕೊತಾ ಇರೋದು. ಚಿಕನು ಮಟನ್ಗೆ ಹಾಕಿದ್ರೆ ಸಾಕಾಬತ್ ಸಖತ್ತಾಗಿ ನಾಟಿ ಕುದಿನ ಒಳ್ಳೆ ಹೆಂಗೈತೆ ಅಂತಂದ್ರೆ ಹಂಗೆ ಫ್ಲೇವರು ಸಖತ್ತಾಗಿ ಬರ್ತದೆ ಇಲ್ಲಿ.
ನಾಟಿ ನಾಟಿ ಕುದಿನ
ಯಾವ್ದೋ ಕಬ್ಬಂಗದ್ದೆ ಪಕ್ಕದಲ್ಲಿ ಹಂಗೆ ಒಳ್ಳೆ ಗರ್ಕೆ ಉಡ್ತಂಗೆ ಕಳೆ ಉಡ್ತಂಗೆ ಎಲ್ಲ ಇಷ್ಟು ಅಗಳಕ್ಕೆಲ್ಲ ಉಟ್ಕೊಬಿಟ್ಟದೆ ಇಲ್ಲಿ ನಮ್ಮೂರ ಪಕ್ಕದಲ್ಲಿ. ಒಂದಿನ ಜಾಗ ನೋಡ್ಕೊಂಡಿದೆ ಇಲ್ಲೇ ಚಿಕನ್ ಮಟನ್ಗೆ ಹೋಗುವಾಗ. ಹಾಗೆ ಈಗ ಕೈ ಕೈಯಮ್ಮಾಗಿ ಇಲ್ಲೇ ಕಿತ್ಕೊಂಡು ಹೋಗೋದು.
ಯಾವ ಇಲ್ಲ, ಯಾ ಕೆಮಿಕಲ್ ಇಲ್ಲ.
ಏನಂದ್ರೆ ಏನಿಲ್ಲ, ಯಾವ ಔಷಧಿ ಇಲ್ಲ, ಉಪ್ಪಿಲ್ಲ, ಗೊಬ್ಬರ ಇಲ್ಲ, ಏನಂದ್ರೆ ಏನಿಲ್ಲ. ಪಾಳು ತಕ್ಲು ತಕ್ಲಲ್ಲಿ ಹುಟ್ಟಿರೋದು ಇದು ಚೆನ್ನಾಗಿರ್ತದೆ. ಆರ್ಗ್ಯಾನಿಕ್ ಥರ ಇದು. ಆರ್ಗ್ಯಾನಿಕ್ ಸೊಪ್ಪುಗಳಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮಾಮೂಲಿ ಇವು ಆರ್ಗ್ಯಾನಿಕ್ ಸೊಪ್ಪುಗಳೇ ಅಲ್ವಾ ಗುರು?
ಏ ಕೊತ್ತಂಬರಿ ಇಲ್ಲ, ಅದಕ್ಕೆ ಉಪ್ಪು ಆಮೇಲೆ ಔಷಧಿ ಎಲ್ಲ ಹೊಡಿತಾರೆ, ಅದಕ್ಕೆ ಕಲರ್ ಬರೋಕ್ಕೆಲ್ಲ.
ಹಾಂ, ಗದ್ದೆಲಿ. ಹಾಂ
ಇವು ಇದು ಮಾತ್ರ ಏನೂ ಇಲ್ಲ ಇಲ್ಲಿ, ಇಲ್ಲಿ ಹುಟ್ಟೋದಿಲ್ಲ.
ಹಾಂ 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 ಹಾಂ
ಇವಕ್ಕೂ ಆಡ್ತಾರೆ, ಇವಕ್ಕೂ ಅಲ್ಲಿ ಸಿಟಿ ಕಡೆಗೆ ಮಾಡ್ತಾರಲ್ಲ ಕಂತ್ಕಂತೀಯ, ಇವಕ್ಕೂ ಉಪ್ಪು ಔಷಧಿ ಹೊಡೆದೇ ಬೆಳೆಯೋದು.
ಹಾಂ ಹಾಂ ಹೌದೌದು.
ಅದೇ ಅದಕ್ಕಾಗಿ ಇಲ್ಲಿ ಇಲ್ಲಿ ತಕ್ಲು ಯಾರು ಹೊಡೆಯೋರಿಲ್ಲ ಇಲ್ಲಿ.
ಅಂದರೆ ಇದು ತಕ್ಲು, ಇಲ್ಲಿ ಯಾರು ಹೊಡೆಯೋರಿಲ್ಲ. ಮನೆ ತಾವು ಅಷ್ಟೇ, ನಾವು ಬೆಳ್ಕಂದ್ರೆ ಅದು ಆರ್ಗ್ಯಾನಿಕ್ ಥರನೇ ತುಂಬ ತುಂಬ ಒಳ್ಳೆಯದು.
ಹ್ಞೂ
ಪ್ರತಿಯೊಂದು ಒಂದೆರಡು ಬದನೆ ಗಿಡ, ಟೊಮೆಟೊ ಗಿಡ, ಬೀನಿಸ್ ಗಿಡ ಇಂಥವು ಬೆಳ್ಕಂದ್ರೆ ಮನೆ ತಾವು ಹಾಂ ಬಿಟ್ಕೊಂಡು ಮಾಡ್ಕೋಬೇಕು.
ಅದಕ್ಕಾಗಿ ಒಂದು ಎರಡು ಕುಂಟೆ ಜಮೀನು ಬಿಟ್ಕಂಡು ಇಷ್ಟ ಇಷ್ಟು
ಯಾಕೆಂತಂದರೆ ನಮಗೆ ಗೊತ್ತು, ಬಟ್ ಹೇಳೋಕ್ಕಾಗಲ್ಲ. ನಮಗೆ ಗೊತ್ತು ಯಾಕೆ ಅಂತ. ಆ ಥರ ಬೆಳ್ಕಂಡು ತಿನ್ನೋದು ತುಂಬ ಉತ್ತಮ ಉತ್ತಮ ಉತ್ತಮ. ಎಲ್ಲೋ ಬೆಳ್ಕ ತಿನ್ನೋಕ್ಕಾಗಲ್ಲ. ನೀನು ಹೇಳೋದು ತುಂಬ ಈಸಿ, ಇಲ್ಲ ಕರೆಕ್ಟು ಅಂತಲೂ ಅನ್ಬೋದು. ಬಟ್ ಎಲ್ಲರೂ ಆ ಥರ ಬೆಳ್ಕೊಂಡು ತಿನ್ನೋಕ್ಕಾಗಲ್ಲ.
ಆಗಲ್ಲ ಇವತ್ತಿನ ಪರಿಸ್ಥಿತಿ ಟೈಮ್ ಸರಿ.
ಕೆಲವ್ರು ಅದನ್ನು ಮಾಡ್ಕೋಬೋದು, ಆ ಥರ ಅವಕಾಶ ಇರುತ್ತೆ, ಮನೆ ಹತ್ರ ಅವಕಾಶ ಇರುತ್ತೆ, ಆ ಥರ ಕೆಲವ್ರು ಮಾಡ್ಕೋಬೋದು.
ಕೊತ್ತಂಬರಿ ಸೊಪ್ಪು ಅಷ್ಟೇ. ಆಮೇಲೆ ಚಕ್ಕೆ ಲವಂಗ ಅದನ್ನ ನೋಡಾಕೊಳ್ಳಿ, ಚಕ್ಕೆ ಲವಂಗ.
ಹಾಂ,
ಹಾಂ, ಇದಕ್ಕೆ ಮಟನ್ ಸಾರಿಗೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಮುಂದೆ ಮಾಡ್ಕೊಳ್ಳಿ ಲೈಟಾಗಿ. ಅದಕ್ಕೆ ಮೆಣಸು ಮುಂದೆ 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 ಒಂದು ಸ್ವಲ್ಪ ಮೆಣಸು ಹಾಕಿ, ಚಕ್ಕೆ ಲವಂಗ ಕಡಿಮೆ ಹಾಕಿ ನೋಡಿ ಬಿಡಿಸ್ಕೊಳ್ಳಿ, ಜಾಸ್ತಿ ಹಾಕ್ಬಿಡಿ.
ಅದೇನು ನಡೀತದೆ, ಅದು ಎಷ್ಟು ಹಾಕೋರುವೆ ಈ ಸೊಪ್ಪುಗಳ್ದ ಒಂಚೂರು ಅಡಿಕೆಗೆಲ್ಲ ಗೊತ್ತಾಯ್ತು, ಒಂದು ಸ್ವಲ್ಪ ಕಮ್ಮಿನೇ ಹಾಕಬೇಕು ಫ್ಲೇವರ್ಗೆ ಅಷ್ಟೇ ಅಲ್ವಾ?
ಹೌದಾ? ಹ್ಞೂ, ಹಂಗಂತ ಅಡುಕ್ಬಿಡು, ಕಿರ್ಕೆ ಬಂದ್ಬಿಡ್ತದೆ. ಹಾಂ ಹಾಂ, ನೋಡೋಕವಲ್ಲ ಇದೇ ಸಾಕು ಎಲ್ಲವಕ್ಕೂ ಅನಿಸುತ್ತೆ, ಎಲ್ಲ ಎರಡಕ್ಕೂ ಇದೇ ಸಾಕು, ಜಾಸ್ತಿ ಹಾಕ್ಬಿಡ.
ಹಾಂ,
ಹಾಂ, ಅದು ಇದು ಬಂದ್ಬಿಡ್ತದೆ.
ಇಲ್ಲಿ ಸಿಕ್ ಸಿಗ್ತಾರಲ್ಲ ನಾವು ಊಟ ಕರೀತಾರದು. ಯಾಕೆ ಹೇಳ, ಅವ್ರೂರಲ್ಲೂ ಕುಯ್ತಾರೆ, ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ತಗೋತಾರೆ ಏನು ಗೊತ್ತಲ್ಲ, ಅದಕ್ಕೆ ಡೌ ಮಾಡ್ತಾರದು.
ಓ ಯಾಕದು ಓ
ಸಿಕ್ ಸಿಗ್ತಾರಲ್ಲ ನಾ ಊಟಕ್ಕೆ ಬಾ ಊಟಕ್ಕೆ ಬಾ ಊಟಕ್ಕೆ ಬಾ ಅನ್ಕಂದೆ.
ದೆವ್ವ ಯಾಕೆ ಮಾಡಿ ಕೋಳಿ ಕುಡ್ಬೇಕನ
ಇನ್ನೇನೋ ಕೋಳಿಯ ಕೋಳಿ ಕೂದ್ಬಿಟ್ಟು ಏನು ಕೋಳಿ ಏನೋ ಐವತ್ತು ಕೆ ಜಿ ಬಂದದ ನಿನ್ನ ಕೋಳಿ, ನೀನು ಸಾಕಿರೋ ಕೋಳಿ, ನೀನು ಸಾಕಿರೋದು.
ಯಾರು ಆ ಸಾಕಿರೋದೆಲ್ಲ ಬಾ, ನಿಂಗೆ ಎಷ್ಟು ಬೇಕು?
ಹಾಂ, ಇನ್ನೂ ಒಂದು ನಾಲ್ಕು ಮರಿ ಕಡಿತಾವ್ ನೀ ಬಾ ಅಂತಾನು ಬರೋ ಮಾತಾಗೆ ಪಾರ್ಸಲು ತಗೊ ಬಂದ್ಬಿಡ್ತೀವಿ ಅಲ್ಗೆಯ.
ಮರಿನೂ ಕಡಿತು, ಕೋಳಿನೂ ಕಡಿತೀವಿ, ಕೋಳಿನೂ ಕಡಿತೀವಿ, ಮರಿನೂ ಕಡಿತೀವಿ ಬಾರ.
ಹಾಂ, ಅಲ್ಲ ಹೆಂಗಿದ್ರು ಹಬ್ಬ ಮಾಡ್ತಾರೆ ಅಂತ ಗೊತ್ತಲ್ಲ, ನಮ್ಮಟ್ಟಿ ಊಟಕ್ಕೆ ಬಾ ಊಟಕ್ಕೆ ಬಾ ಮರಿ ಊಟಕ್ಕೆ ಬಾ ಅಂತ ಕರಿಯೋದು.
ಹಾಂ, ಓ ನೀನು ಹಬ್ಬ ಮಾಡು, ಮಾಡ್ದವ್ರು ಬುಧವಾರ ಮಾಡ್ಕೋ. ಈಗ ಬುಧವಾರ ಇಟ್ಕೊ ನೀನು, ನಾಡಿದ್ದು ಬಾ,
ವಾ, ಈ ನಿಮ್ಮಟ್ಟಿಲಿ ಊಟ ಮಾಡಕ್ ಬರಕ್ಕೆ ನಾವು ಬೇರೆ ದಿನ ಇಟ್ಕೊಳ್ಳೋದ?
ಇಟ್ಕೊ ಒಂದಿನ ನಾವು ಬರ್ತೀವಿ, ಕರ್ಕೊಂಡೆ ಬಾ.
ನಮ್ಮಟ್ಟಿಗೆ ಬರೋ ನಂಡ್ರನ್ನೆಲ್ಲ ನಿಮ್ಮಟ್ಟಿಗೆ ಕರ್ಕೊ ಬರ್ಬೇಕಾಯ್ತದ ಆಮ್ಯಾಕೆ. ಹಾಂ
ಈಗ ಒಂದು ನೀನು ಬುಧವಾರ ಇಟ್ಕೊಂಡು ನಾವು ಬರ್ತೀವಿ.
ಹಾಂ ಹಾಂ ಹಾಂ, ನಡಿ ನಡಿ ಉಂಕನ.
ಏನು ಅದಾಗೋಯ್ತು. ಹಾಂ, ಅಷ್ಟು ಮಾಡು, ಕತೆ ಬರೀ ಎಲ್ಲ ಕದಾಕತೆ.
ಹಾಂ ಆಯಿತು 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 ಬಿಡು.
ಹಾಂ,
ಹಾಂ ಹಾಂ,
ಹೊಟ್ಟೆ ತೊಳ್ಕೊಂಬ ನಾನು ಏನು ಇಟ್ಟಿಟ್ನಾರ್ನ?
ಓ ಹೊಟ್ಟೆ ತೊಳ್ಕಂದಿ.
ಹಾಂ, ನೀನು ಇಟ್ಟಿಟ್ನಾರ್ನ ಅಂತ.
ಹಾಂ, ಎಲ್ಲರೂ ಆಗಲೇ ಚಾಕು ಚೂರಿ ಹಿಡ್ಕೊಂಡು ಓಡಾಡ್ತಾವ್ರೆ. ಯಾವ್ಯಾವ ಜಗ್ತಿ ಮೇಲೆ ಮರಿಯ ಕುಯ್ತಾದಾರ ಕಾಣೆ, ನಮ್ಮ ಮರಿ ಎಲ್ಲಿ ಕೂದಾರ ಕಾಣೆ ನೋಡಬೇಕು. ಈಗ ಹೋಗ್ಬಿಟ್ಟು ಸರಿ ಚಾಕ್ ಮಾತ್ರ ತಗೊಂಡೋಗ, ಮಾಮೇಗೆ ಪಾತ್ರೆ ಇಲ್ಲ ಅಂತ ತಗೊಂಡೋದ್ರೆ ಆಯ್ತದೆ ತುಂಬ್ಕೊಬರೋಕೆ ಮಾಂಸವ. ಎಲ್ಲಿದ್ದಿಲ್ಲ? ಏ ಬಡ್ಡಿದೆ ನಾನು ಕೆಂಪಕ್ಕನ. ಅಯ್ಯೋ ಬಡ್ಡಿದೆ, ಇಲ್ಲಿ ಮರಿ ಕುಯ್ಯಕ್ಕೆ ಬರೋರು ಯಾರು ಮತ್ತೆ?
ಯಾರು ಇಲ್ವಲ್ಲ?
ಅಲ್ಲಿ ಲಕ್ಷ್ಮಿ ಫೋನ್ ಮಾಡ.
ಏ ನಂಬರ್ ಇಲ್ಲ.
ಫೋನ್ ಹೋಯ್ತಲ್ಲ ಇಲ್ಲಿ ಮಾಡ್ತಾವ್ ನಾನು ಅವನ್ಗೆ.
ಏ ಪಟ ಪಟ್ನ ಬರೋಳು.
ಹಾ.
ಹಾಂ ಬಡ್ಡಿದ್ದೆ ಬತ್ತಾ ನೋಡ. ಅಪ್ಪ ಹೂ ತಗೊಂಡೋಗಿದ್ದಾನಂತೆ ಮಾರ್ಕೆಟ್ಗೆ. ಮಗನ ಕಳ್ಸೋಣ, ಇವನು ದೊಡ್ಡದಾಗ ಏನು ಸುಲ್ದಿ ದಬಾಕ್ಬಿಡ್ತಾನೆ ಅನ್ವಂಗೆ. ಯಾಕೆ ನೀವು ಅಪ್ಪನ ನೀನೇ ಹೋಗಕ್ಕಾಯ್ತಾರನಿಲ್ಲ ಹೂ ತಗಂದೆ?
ನಾನು ಬೇಡ ಅಂತ.
ನೀನು ಬೇಡ ಅಂದ್ಬಿಟ್ಟ.
ಹ್ಞೂ
ಹಾಂ, ನಾನು ಮಾರ್ಕ ಬರ್ತೀನಿ, ನೀನು ಹೋಗು, ಅಲ್ಲಿ ಕೂತಿರೋ ಮರಿತಾವು, ಅವ್ರು ಕುಯ್ತಾರೆ, ಗುಡ್ಡೆ ಕಟ್ತಾರೆ, ಕೊಡ್ತಾರೆ, ತಗೊಬರ್ವೆ ಅಂತ ಅನ್ನ.
ಹ್ಞೂ ಹ್ಞೂ
ಹಾಂ, ಇವನು ಕಳ್ಸೋಣ. ಹಿಂಗೆ ನಮ್ಮೂರಲ್ಲಿ ಎಷ್ಟೋ ಜನ ಮ ಗುಡ್ಡೆ ಮರಿ ಗುಡ್ಡೆ ತಗ ಬಾ ಅಂತ ಅಂದರೆ ಹಿಂಗೆ ಸಣ್ಣ ಸಣ್ಣ ಐಕ್ಳು ಕಳಿಸ್ಬಿಟ್ಟು ಅವ್ರು ಹೋಟೆಲ್ ಕೂತಿರ್ತಾರೆ, ಇಲ್ಲ ಏನೋ ಗೇಮೇ ಮಾಡ್ತಾ ಇರ್ತಾರೆ. ನಮ್ಗೇನು ಗೇಮೇ ಇರೀಕಿಲ್ಲ, ಇವ್ರಿಗೆ ಮಾತ್ರ ಗೇಮೇ ಇರೋದು ಏನ್ಲ.
ಹ್ಞೂ.
ಇಲ್ಲಿ ವಾತ್ನ ದೇವ್ರಿಗೆ ಬಿಟ್ಟಿದಾರಂತೆ, ಇನ್ನು ದೇವ್ರಿಗೆ ಹೋಗಿ ಒಪ್ಪಿಸ್ಕೊಂಡು ಬರಬೇಕು, ಆಮೇಲೆ ಕುಯ್ಯೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇನ್ನೂ ಟೈಮ್ ಆಗ್ಬೋದೇನೋ. ಕೆಲವೊಂದು ಮರಿನ ಹಂಗೆ ಕುಯ್ತಾರೆ, ಇನ್ನು ಕೆಲವೊಂದು ಮರಿನ ದೇವ್ರಿಗೆ ಬಿಟ್ಟಿದ್ರೆ ಮರಿಯ ಒಪ್ಪಿಸ್ಕೊಬಂದೆ ಕುಯ್ಬೇಕು. ತಂಬಿಟ್ಟಾರ್ತಿ ಎಲ್ಲ ಮಾಡ್ಕೊಂಡು ಬನ್ನಂತಮ್ಮಂದು ದೇವಸ್ಥಾನದ ಹತ್ರ ಮರಿನ ತಗೊಂಡೋಗ್ಬಿಟ್ಟು ಒಪ್ಪಿಸ್ಕೊಂಡು ತಗ ಕುಯ್ಕೊಂಡು ತಗೊಬರ್ಬೇಕು, ಆಮೇಲೆ ಪಾಲಾಕೋದು. ಪಟೇಲ, ನೀನೆಷ್ಟು ಕೆ ಜಿಗಳಿದ್ದಿಲ್ಲ?
ನಾನಿಲ್ಲ ಕಣಪ್ಪ.
ಇಲ್ವಾ? ಹೇಳಿಲ್ವಾ?
ನಮ್ಮೂರಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದಾರಲ್ಲ ಬೇರೆ ಊರಿಗೆ.
ನಿಮ್ಮ ನಿಮ್ಮೂರೆಲ್ಲ ಮಾಡಿರಾ?
ಹ್ಞೂ ಹ್ಞೂ
ಜೋರಾ ಬರೋದಂಗ್ರ ನಾವು ಊಟಕ್ಕೆ?
ಬಾರಾ.
ಹಾಂ, ಅಲ್ಲೇ ನೋಡ್ಕಂಡು ಚೆನ್ನಾಗಿ ಕಾಣ್ತದಿ ಕಣ್ಬಿಡ್ಲಾ. ನಮ್ಮ ಕ್ಲಾಸ್ಮೇಟು ನಮ್ಮ ಕ್ಲಾಸ್ಮೇಟು. ಹಾಂ, ಆಯಿತು ಬಿಡ್ಲ, ಆಯಿತು ಬಿಡ್ಲ. ಹಾಂ, ಇಟ್ಕವ ಇಟ್ಕವ. ಇದೇ ನಮ್ಮ ಭಾಗದ ಮರಿ. ಎಷ್ಟು ಎಷ್ಟು ಜನ, ಒಂದು ಮೂರ್ನಾಲ್ಕು ಜನ ಇರಬೇಕು ಇದಕ್ಕೆ, ಮೂರ್ನಾಲ್ಕು ಜನ ಒಪ್ಕೊಂಡಿರ್ಬೇಕು ಈ ಮ ಹಾಂ. ಓಹ್, ಏನು ಗುದಿಯ ಅಲ್ಲ ಅಲ್ಲ ಅಲ್ಲ, ಏ ಅಯ್ಯೋ ಗುದ್ಗಿದ್ಬಿಟ್ಟದ ಕಣಪ್ಪ ಅದು ಬೇರೆ. ಹಾಂ, ಕಾಲೆತ್ಕೊಂಡೆ ಬರ್ತದೆ, ಏಕೆ ಬರ್ತದೆ ಪಟೇಲ, ಹುಷಾರು ಕಲ, ಚೆನ್ನಾಗದೆ ಮರಿ.
ಅದೆಲ್ಲ.
ಹಾಂ, ಮರಿ ಒಳ್ಳೆ ಚೆನ್ನ ಚೆನ್ನಾಗದೆ.
ಅಯ್ಯ ಸೂಪರ್.
ಇದೇ ಈಗ ದೇವ್ರಿಗೆ ಒಪ್ಸಿರೋದು. ದೇವ್ರಿಗೆ ಹೋಗಿ ಹರಕೆ ಸಲ್ಲಿಸ್ಕೊಂಡು ಆಮೇಲೆ ಹೊಡ್ಕೊ ಬಂದ್ಬಿಟ್ಟು ಇಲ್ಲಿ ಭಾಗ ಹಾಕ್ಬೇಕು. ಅದು ಪೂರ್ತಿ ವಿಡಿಯೋದಲ್ಲಿ ನೋಡ್ತೀರಾ ಎಷ್ಟೆಷ್ಟು ಕೆ ಜಿ ಯಾರ್ಯಾರಿಗೆ ಎಷ್ಟೆಷ್ಟು ಕೆ ಜಿ. ನಮ್ಮ ಕಡೆ ಎಲ್ಲ ಪೂರ್ತಿ ನಾಟಿ ಮರಿ, ದುರ್ಗಾ ಮರಿನೂ ಅಲ್ಲ, ನಾಟಿ ಮರಿ.
ಅದ್ರಲ್ಲಿ ಕಣಲ್ಲ.
ಏನೋ ರೈತರುಗಳು ಸಾಕಿರ್ತಾರೆ ಅಂತ ಒಳ್ಳೆ ನಾಟಿ ಮರಿನೇ ಕುಯ್ಯೋದು. ಅದು ಹಬ್ಬಗಳಲ್ಲಂತೂ, ಯಾಕೆಂದರೆ ಮಾಮೂಲಿ ದಿನನೂ ಅಷ್ಟೇ, ಹಬ್ಬಗಳಲ್ಲೂ ಅಷ್ಟೇ. ದುರ್ಗದ ಮರಿ ಎಲ್ಲ ಕುಯ್ಯಲ್ಲ. ಆಮೇಲೆ ಒಂಥರ ಸ್ವಲ್ಪ ಚೆನ್ನಾಗಿಲ್ಲದೆ ಇರೋ ಮರಿನೂ ಕುಯ್ಯಲ್ಲ, ಚೆನ್ನಾಗಿರ್ಬೇಕು, ಬಾಡು ಸಖತ್ತಾಗೈತಿ ಅನ್ಬೇಕು ಅಂತ ಮರಿನೇ ಕುಯ್ಯೋದು. ಅಲ್ಲಿ ಕಾಣಿಸ್ತಾ ಇರುವಂಥದ್ದೇ ನಮ್ಮ ಊರು ಹಿರೇಗೌಡನಕೊಪ್ಪಲು. ಇಲ್ಲಿ ಮನೆಗಳು ಕಟ್ಟಿದ್ದಾರೆ ನಮ್ಮೂರವರು ಮತ್ತು ಕೊಂತೆಗೌಡನ ಕೊಪ್ಪಲವ್ರು ಒಬ್ಬರು. ಇದೇ ಮರಿ ಈಗ ಹಿಡ್ಕೊಂಡು ಹೋಗ್ತಾ ಇರೋದು ದೇವಸ್ಥಾನದ ಹತ್ರ ಒಪ್ಸಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲೊಂದು ಮನೆ ಇಲ್ಲೊಂದು ಮನೆ ಆಗಿದೆ, ಮತ್ತು ಇಲ್ಲೊಂದು ಮನೆ ಕಟ್ಟಿದ್ದಾರೆ. ಇದು ನಮ್ಮೂರದೇ, ಇದು ನಮ್ಮ ಅಕ್ಕರ ಮನೆ, ಇದು ಕೊಂತೆಗೌಡನ ಕೊಪ್ಪಲದ್ದು. ಇನ್ನು ಮಿಕ್ತವೆಲ್ಲ ಹಿರೇಗೌಡನ ಕೊಪ್ಪಲವು ಮನೆಗಳು. ಇಲ್ಲೊಂದು ಮನೆ ಕಾಣ್ತೈತೆ ನೋಡಿ, ಇದುವೇ. ಇಲ್ಲೂ ಸುಮಾರು ಮನೆಗಳು ಆಗ್ತಾ ಇದ್ದಾವೆ ಈಗ ಸರ್ಕಲಲ್ಲಿ. ಅದು ನಮ್ಮೂರು. ಅಲ್ಲಿ ಏನು ಹಂಚಿನ ಮನೆ ಕಾಣ್ತೈತೆ ಅದು, ಅದ್ರ ಪಕ್ಕದಲ್ಲಿ ನಮ್ಮ ಮನೆ ಇರೋದು ಕಾಣಿಸ್ತಾ ಇಲ್ಲ ಇಲ್ಲಿಗೆ. ತಂಬಿಟಾರ್ತಿ ತಗೊಂಡೋಗ್ತಾ ಇರೋದು ದೇವಸ್ಥಾನದ ಹತ್ರ. ತಂಬಿಟಾರ್ತಿ ತಗೊಂಡಾಗ ಒಪ್ಪಿಸ್ಕೊ ಬರುವಂಥದ್ದು ಒಂದು ಸಂಪ್ರದಾಯ. ಹ್ಞೂ ನಮ್ಮೂರು ಇಲ್ಲೇ ದೇವಸ್ಥಾನ ಇರೋದು. ಎಲ್ಲ ಆಲೆ ಮರಿ ಎಲ್ಲನ ಕುಯ್ತಾ ಕೂತವ್ರೆ ಎಲ್ರೂ. ಇದೇ ನೀವು ನೋಡ್ತಾ ಇರುವಂಥದ್ದೇ ಬನಂತಮ್ಮನ ದೇವಸ್ಥಾನ. ಹಸ್ರಬ್ಬದಲ್ಲಿ ಸಿಕ್ಕಾಪಟ್ಟೆ ಜೋರು, ಇಲ್ಲಿ ಪೂಜೆ ಎಲ್ಲ ಜೋರಾಗಿ ನಡೀತದೆ. ಅದು ಅಲ್ಲದೆ ಇದೆ ನಮ್ಮ ಅಯ್ಯ ಬನಂತಮ್ಮನ ಗುಡ್ಡ. ಆಗ ಈಗ ಅವರ ಕೊನೆ ಮಗನ ಮೇಲೆ ದೇವ್ರು ಬರುವಂಥದ್ದು ಇದೆ. ಇಲ್ಲಿ ಹೊಸ ದೇವಸ್ಥಾನ ಮಾಡ್ತಾ ಇರೋದು ಬನಂತಮ್ಮನ ದೇವಸ್ಥಾನ. ಈಗ ಮೊದಲೇ ತೋರದ್ದು ಅದು ಹಳೆಯ ದೇವಸ್ಥಾನ, ಅದ್ರ ಅಲ್ಲಿ ಕಾಣ್ತಾ ಇರೋದು. ಅದ್ರ ಪಕ್ಕದಲ್ಲೇ ಈಗ ಹೊಸ ದೇವಸ್ಥಾನ ಮಾಡಿರೋದು. ಅದನ್ನು ಉದ್ಘಾಟನೆ ಆಗಿಲ್ಲ. ಬನಂತಮ್ಮನ ದೇವಸ್ಥಾನ ಅಂತಂದರೆ ಅದು ಸಿಕ್ಕಾಪಟ್ಟೆ ಜೋರ ಹಬ್ಬ ಮಾಡೋದು. ಮಾಮೂಲಿ ಎಲ್ಲ ಊರಲ್ಲೂ ಮಾಡ್ತಾರಲ್ಲ, ಒಂದು ಹತ್ತು ವರ್ಷ ಐವತ್ತು ವರ್ಷ ಬಿಟ್ಟು ಆ ಥರ ಮಾಡುವಂಥದ್ದು. ಇಲ್ಲೇ ನಮ್ಮ ದೇವರ ಹಳ್ಳಿ ಮರ ಕೂಡ ಇದೆ. ಪ್ರತಿ ಒಂದು ಗ್ರಾಮಗಳಲ್ಲೂ ದೇವರ ಹಳ್ಳಿ ಮರ ಇದ್ದೇ ಇರ್ತವೆ. ಆ ಥರ ಇದು ಒಂದು ದೊಡ್ಡ ಪುರಾತನ ಆಗಿನಿಂದಲೂ ಇರೋದು. ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ದಪ್ಪ ಐತೆ ಅಂತ ಅಂದ್ಬಿಟ್ಟು. ಮತ್ತು ನಮ್ಮೂರ ಸ್ಕೂಲು ದೇವ್ರ ಮನೆ, ಇನ್ನು ಬೋರಪ್ಪ ದೇವಸ್ಥಾನ, ಬೋರೆ ದೇವ್ರ ದೇವಸ್ಥಾನ, ಇದು ನಮ್ಮ ಗ್ರಾಮದಲ್ಲಿ ಒಡೆದೇ ಮೂಡಿರುವಂಥ ಬೋರೆ ದೇವ್ರ ದೇವಸ್ಥಾನ. ಅದ್ರ ಪಕ್ಕದಲ್ಲೇ ಇರುವಂಥದ್ದು ಸ್ಕೂಲ್ ಮನೆ. ಇದು ಆವರಣ, ಇದು ಒಂದು ದೇವಸ್ಥಾನದ ಆವರಣ.
ತಂದು ಕೊಡ್ರಿ ಕೆಂಪ, ಆಮೇಲೆ ತಗೊಂಡ್ ಕೊಡ್ರಿ.
ಹಾಂ ಹಾಂ ಗಾಡೀಲಿ ಅದೇ ಚೂರಿ ತರ್ನಿಲ್ವಾ ನೀವು?
ಇಡಿಯಪ್ಪ ತಂದ್ಬಿಟ್ಟ.
ಹಾಂ, ನಾನು ತಿನ್ನಕ್ಕಿಲ್ಲ, ನಂಗೆ ಬೇಡ, ನಾನು ತಂಬಿಟ್ಟು ತಿನ್ನಕ್ಕಿಲ್ಲ. ಇಲ್ಲೇ ನಾಲ್ಕು ಮರಿ ಕುಯ್ತಾ ಇರೋದು. ಈ ಮನೆ ತಾವ ಒಂದು ಮರಿ ಕುಯ್ತಾವ್ರೆ, ಇಲ್ಲೊಂದು ಮರಿ ಕುಯ್ತಾವ್ರೆ, ಇಲ್ಲೊಂದು ಮರಿ ಕುಯ್ತಾವ್ರೆ. ನಮ್ಮದು ಇಲ್ಲೈತೆ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ನಮ್ಮ ದೊಡ್ಡವ ರಾಜಿರುಳಿ ಮಡಿಕಂದು ಮಸಾಲ ಐಟಮ ರಾಜಿರುಳಿ ಬಿಡಿಸ್ತಾ, ರಾಜಿರುಳಿಯ ಹಾಂ ಬಡ್ಸಿ ಬಡ್ಸಿ ರಾಜಿರುಳಿ ದಪ್ಪ ಈರುಳ್ಳಿ ಎರಡು ಮಿಕ್ಸ್ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರ್ತದೆ ಸಾರು ಅಂದ್ಬಿಟ್ಟು. ಎಷ್ಟು ಕೆ ಜಿ ಬತ್ತ
ತೂಕಿನೂ ಆಗಿಲ್ಲ ಗುರು, ಈಗ ಆಗ್ತಾವೆ.
ತೂಕ? ಎಷ್ಟು ಎಷ್ಟು ಅಂದಾಜು ಎಷ್ಟು ಕೆ ಜಿ ಯಾರ್ಯಾರಿಗೆ?
ಬೆಳ್ಳಿ ಮಾವ, ಚನ್ನ ಮಾವ, ನನ್ಗ, ನಾಗಣ್ಣಂಗ
ಒಂದು ಇಪ್ಪತ್ತೈದು ಕಟ್ಟಿದ್ದೀರಾ, ಮೂವತ್ತು ಕಟ್ಟಿದ್ದೀರಾ?
ಮೂವತ್ತಿಗೆ ಕಟ್ಟಿವೆ.
ಮೂವತ್ತಿಗೆ ಕಟ್ಟಿದ್ದೀರಾ?
ಹ್ಞೂ,
ಹಾಂ ಹಾಂ ಮಾಡಿ ಮಾಡಿ, ಬಂದೆ ಬಂದೆ. ಜನಪ್ಪ ಬಾ, ಹಂಗೆ ಒಂದು ಒಂದು ಐದೇ ಐದು ನಿಮಿಷ ಬಾ.
ಮಟನ್ನ ತೂಗುವಾಗ
ಹಾಂ
ಮಗ ಒಂದು ಗಂಟೆ ಬರಲಿಲ್ಲ ಒಳಗೆ.
ಇರಲಿ, ಹಾಂ ಆಮ್ಯಾಗ ಸಮ ಮಾಡ್ಕೊಳ್ಬೇಕು ತಗೋ.
ಇನ್ನೊಂದು ಕಟ್ಕೊಂಬ ಆಮೇಲೆ.
ಇಲ್ಲ ಅಲ್ಲಿ ನಾವು
ಜನಪ್ಪ
ಮೊದಲು ಒಂದು ಮಾತು ಹೇಳ್ತೀನಿ ಕೇಳಿ. ನಾವು ಆ ಕೈ ತೊಳೆದು ಹೊರಕೆ ಊರಿ ಹೊಸ ಆಮೇಲೆ ಬಂದ್ಗಳು ಕಳಿಸ್ಬೇಕು.
ಫಸ್ಟು ಇದೆ
ಬಾ ಬಿರಿನ್ ಬಾ, ಏನೇನು ಮಾಡಿ ಅಲ್ಲಿ ಯಾರಿಗೂ ಹೇಳ್ಕೊಂಡಿಲ್ಲ ಅವರು.
ಜಾಸ್ತಿ ಹಾಕಿ ಬಿಡು, ಆರು ತೂಕನೇ ಆಯ್ತು ನಮ್ಗೆ.
ಬಾ ಪಟ ಪಟ ಬೈಲಿ ಬೈಲಿ, ಒಂಚೂರು ಅರ್ಧ ಸುಲ್ದವ್ರೆ, ಇನ್ನು ಅರ್ಧ ಸುಲ್ದ್ಬಿಟ್ಟು ಬಾ ಇಲ್ಲಿ ಕಟ್ಕೊಡುವ ಬಾ ಆಯಿತು.
ಲೋ ಮಗ, ಅದು ಮಾಡಿಬಿಟ್ಟು ಅಡಿಗೆ ಕಳ್ಳ ಚೂರು ಬಿಡು, ಅದು ಮೇಲೆ ನೀರು ಉಯ್ಯೆ.
ಹಾಂ ಅವ್ರು ಹೆಂಗೋ ಮಾಡ್ತಾರೆ ಬಾ ನೀನು ಬಾ, ಅವ್ರು ಹೆಂಗೋ ಮಾಡ್ತಾರೆ ಬಾ ನಡಿ. ನೀನು ಈ ಒಂಚೂರು ಕೆಳಗೆ ಕೆಳಗೆ ಕೊಟ್ಬಿಟ್ಟು ಇನ್ನು ಮಿಕ್ಕದ ನಾವು ಹೆಂಗೋ ಕಟ್ಕೊಂಡು ಪಡ್ಕೊಂಡು ಮಾಡ್ತೀವಿ ಬಾ.
ಎಲ್ಲಾಗಿದೆ ಹಾಗೆ.
ಏ ಅಲ್ಲಿ ಅರ್ಧ ಸುಲ್ದಿಲ್ವಾ?
ಹಾಂ, ಹೊಡಿಯಾಕ
ಹಾಂ ಬಾ. ಐಕಿಲ್ವಂತೆ, ಬತ್ತಾ ಇಲ್ವಂತೆ ಅವನಿಗೆ.
ನಮ್ಗೆ ಆಗಿರ ಹೊಡೆದೇ ತಪ್ಪಬೇಡ.
ಹಾಂ
ಇದೇನಿಲ್ಲ ಇದು.
ಏ ಅದು ಲಕ್ಷ್ಮಣ ಬಿಡ್ಸಿ ತಗೊಂಡ್ ಬಿಡ್ಸೋಕೆ ನಿಮಗೆ ವಿಷಯ.
ಏಯ್, ಯಾವ ಲಕ್ಷಣ ಬಿಡಿಸಿ ಅಲ್ಲ.
ಮರಿ ಸುಲಿಯರಿಲ್ಲ, ಮರಿ ಸುಲಿಯರಿಲ್ಲ, ಅದಕ್ಕೋಸ್ಕರ ನಮ್ಮ ಹಳಬ್ರು ಮರಿ ಸುಲ್ದಿ ತುಂಬ ಅಭ್ಯಾಸ ಚೆನ್ನಾಗಿ. ಅವ್ರು ಕರ್ಕೊಂಬಂದಿರೋದು ಹಬ್ಬದಲ್ಲಿ ಯಾರೂ ಸಿಗಿಕ್ಕಿಲ್ಲ ಮರಿ ಸುಲಿಯರು. ಆಗ್ತಾ ಇದೀರಾ ಇಲ್ಲ ಸುರಿತಾ ಇದೀರ ಕಸ್ರಿಯ ತಿಪ್ಪಿಗೆ?
ಮರಿ ಗುಡ್ಡೆ ತಗ ಬಂದರೆ ಹಿಂಗೆ ಒಂದೊಂದು ಕೆಲಸ ವಹಿಸ್ಬಿಡ್ತಾರೆ. ಒಬ್ರು ಮೂಳೆ ಕಡಿಯೋದು, ಒಬ್ರು ಗುಡ್ಡೆ ಕಟ್ಟೋದು, ಒಬ್ರು ಕಳ್ ತೊಳಿಯೋದು, ಈ ಥರ ಕೆಲಸಗಳಿರ್ತವೆ. ಏ ಒಂದೇ ಪ್ರೇಮಲ್ಲಿ ಬಂದ್ಬಿಟ್ರಿ ಕಣೋ ನೀವು, ಅಣ್ಣ ತಮ್ಮದಿರೋ. ಹಾಂ, ಒಂದೇ ಪ್ರೇಮಲ್ಲಿ ಬಂದ್ಬಿಟ್ಟಿದ್ದೀರಿ ಅಣ್ಣ ತಮ್ಮದಿರು ಮೂರು ಜನವೇ.
ನಾನು ಹಾಕೋ ಇಲ್ಲಿ ಬೆಂಗಳೂರೆಲ್ಲ ಕೇಳ್ತಾರಲ್ಲ.
ಅಡ್ಡ ವಿಡಿಯೋ ನೋಡು, ಯೂಟ್ಯೂಬಲ್ಲಿ ಬರ್ತದೆ. ಹಾಂ,
ಅದು ಒಳಗೆ ಕವರ್ ಇದು ವರ್ಕೆದೆ.
ವರ್ಕೆ ಏಳು ವರ್ಕೆ ಇರ್ತದೆ ಒಳಗೆ.
ಅದು ಕೊಟ್ಟು ಚೆನ್ನಾಗಿ ನೀರು ಅದು ಕುಟ್ಬಿಟ್ಟು ಆಮೇಲೆ ದೊಡ್ಡಗಳು ಸುರ್ಬಿಟ್ಟು ಇದು ಮಾಡಿ.
ಏಳು ಏಳು ವರ್ಕೆ ಅಂತಾರೆ, ಏಳು ವರ್ಕೆ ಅದೇ ನೀಟಾಗಿ ತೊಳಿಬೇಕಾಗಿರೋದು.
ಅದು ಚೆನ್ನಾಗಿ ಇದು ಮಾಡಲ್ಲ ಕುಯ್ದ ದಪ್ಪಪ್ಪ ಕುಯ್ದಿದ್ದೀನ.
ಅಲ್ಲೊಬ್ರು ಬಂದಿಲ್ಲ ನನಗೆ ಎಲ್ಲರಲ್ಲಿ ಊಟ
ಹಾಂ
ಹಾಂ ಹಾಂ, ಬ್ರಹ್ಮ ವಿಷ್ಣು ಮಹೇಶ್ವರ. ಚರ್ಮೆಯಲ್ಲಿ ಮೊದ್ಲಂಗೆ ರೇಟ್ ಇಲ್ವಲ್ಲ, ಏನು ಬೇಡಿಕೆ ಇದ್ದದ್ದು ಮೊದಲು ಚರ್ಮಕ್ಕೆ ಕಿತ್ತಾಡ್ತಿದ್ರು.
ಆಡ್ತಿದ್ರು
ಈಗ ಇಪ್ಪತ್ತು ರೂಪಾಯಿಗೆ ಐವತ್ತು ರೂಪಾಯಿಗೆ ಕೇಳ್ತಾರೆ. ಹಾಂ
ಯಾರು ತಗೊಂಡರು?
ಹಾಂ, ಇಡ್ಕಬಾ ಇಡ್ಕಬಾ. ಓ ಓ ಅದು ಅಲ್ಲೇ ಕುಯ್ಬೇಡಿ ಅಂತ ಬಡ್ಕತ್ತದೆ, ಕುಯ್ಬೇಡಿ ಕುಯ್ಬೇಡಿ ಅಂತ ಬಡ್ಕತ್ತದೆ ಅಲ್ಲೇ ಅದು.
ಇಲ್ಲೇ ಬಲೆ ಮಗ.
ಹಾಂ, ಇದು ನೀರು ತುಂಬಿಲ್ಲ, ತುಂಬಲ ಇಲ್ಲ ಬಿಡು. ಇದ ತೂ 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 ಇಲ್ಲಿ ಆದಾಡ್ತದಲ್ಲ, ಮಣ್ಣಾಗೋಯ್ತಲ್ಲ. ಇದಕ್ಕೆ ಬಿಡ್ಲ ಮೊದಲು. ಹ್ಞೂ ತಾಡ್ಲ, ಮಣ್ಣಾಗೋಯ್ತಲ್ಲ ಇದೊಂಚೂರು ಬಿಡ್ಲ. ಇದು ಅಲ್ಲಿಗೆ ಅಲ್ಲಿಗೆ ಮಡ್ಬಿಟ್ಟು ಬರೋಣ. ಹ್ಞೂ ಹ್ಞೂ ಬಿಡ್ಲ ಇಲ್ಲಿ, ಬಿಡ್ಲ ಇಲ್ಲಿ.
ಎಷ್ಟು ನೀರು ಬಿಡು.
ಹಾಂ ಬಿಡ್ಲ. ಹಾಂ ವಾ ಹಾಂ ಸಾಕು.
ಹಾ
ಅಟಿಲ್ ಒಂದು ಮೈ ತೊಳ್ಕೊಳ್ಳೋದು, ಇಲ್ಲಿ ಏನೇ ತೊಳೆದ್ರು ಅಟಿಲ್ ಒಂದು ಮೈ ತೊಳಿಬೇಕು ಮಗ.
ಹಾ
ಹಾಂ, ಎಲ್ಲರ ಟಿಲ್ಲು ತೊಳಿಬೇಕಲ್ಲ ಹಂಗೆಯಾ? ಬಿಡ್ಲ ಇಲ್ಲಿ ಬಿಡ, ತೊಳಿಲೇಬೇಕು.
ಹಾ ತೊಳಿಬೇಕು. ಹಾ
ಹಾಂ, ಇವಾಗ ಬಂದ್ರಿ ನೋಡಿ ದಾರಿಗೆ ನೀವು.
ಹಾ ಸಣ್ಣ ಸಣ್ಣ ಪೀಸ್ನು ಮಾಡಬೇಕು.
ಹಾಂ, ಏನು ಇಲ್ಲ ಏನು ಇಲ್ಲ. ಹಾಂ, ಇಲ್ಲಿ ಬರ್ ಮುಟ್ಲ ಇಲ್ಲಿ.
ಎಸ ಎಷ್ಟೊಂದನ ನೀರು ಬಿಡು ಅಲ್ಲಿ. ಐ ಸುಮ್ಮಿಲ್ಲ.
ಹಾಂ ಹಾಂ, ಎಲ್ಲ ಮಹಿಳಾ ಅಭಿಮಾನಿಗಳಿಗೂ ಧನ್ಯವಾದಗಳು. ಹಾ ಹಾ ಮಾತಾಡ್ತಾ ಇರ್ಬೇಕು. ಈಗ ಜಾಡಕ್ ಬಂದ್ರಿ ನೋಡು, ಜಾಡ್ಗೆ.
ಹಾ
ಜಗ ಬಿಡ್ಲ ಇಲ್ಲಿ, ಬಿಡ್ಲ ಇಲ್ಲಿ, ಹಿಡ್ಕ. ಏನೋ ಇದು ತೊಳಿತಾರದು
ಹಾ ಕಳ್ಳೋಣ.
ಎಲ್ಲೋ ಬೋಟಿ. ವಾ
ವಾ ವಾ ನಾಳೆ ಕಳ್ ತಗೋಯ್ತದೆ.
ಎಲ್ಲಿ ನಾವು ಕಳ್ ತೊಳಿತ ಈಗ ತಾನೇ ನೀರು ಹಿಡ್ಕೊ ಬಂದಲ್ಲ ನಾನು. ಅಲ್ಲಿ ಎಟ್ಟಿಗೆ ಬರ್ತಾ ಏಳು ಕೆ ಜಿ, ಆರು ಕೆ ಜಿ.
ನಮ್ದು ಹಾ
ಹಾ ಹಾ ಆರು ಕೆ ಜಿ ಹರಿತಾರದೆಯ ದವಡೆಗೆ ಹಾಕಂದ್ ಈಗ ನೀನು ಹೋಗಿ.
ಹಾ ಇಲ್ಲ, ನಾನಿನ್ ಗುಡ್ಡಿನೇ ಋತುನೇ.
ಹಾ, ಇನ್ನೊಂದು ಇನ್ನೊಂದು ಚೂರದೆ.
ನನ್ ಚೂರು ಅದೇಣ. ಇದು ನಮ್ ದೊಡ್ಡ ಹೆಸರು ತೊಗೊಬಿಡ್ತೇನೆ.
ಹಾ, ಮೊಬೈಲ್ ಅಲ್ಲಾಡ್ಸ್.
ಚಿಕನ್ ಚಿಕನ್ ಕೊಯ್ತಾ ಇರೋದು, ಮಟನ್ ಇನ್ನೂ ಲೇಟ್ ಆಯ್ತದೆ ಅಂದ್ಬಿಟ್ಟು ಹೆಂಗೆ ಹೆಂಗೆ ಮಾಡ್ತದೋ ನಾ ಕಾಣೆ. ಓ ಒಮ್ಮೆಗೆ ಉಂಡೆ ಲೆಕ್ಕ ಇಲ್ಲ, ಎಲ್ಲ ಕೆ ಜಿ ಲೆಕ್ಕ, ಉಂಡೆ ಲೆಕ್ಕ ಇಲ್ಲ ಇಲ್ಲ ಎಲ್ಲ ನಾವು ಒಮ್ಮೆಗೆ ಬರಂದ್ ಮಾಡಿ ಎಲ್ಲ ಇಲ್ಲಿ ಒಬ್ರು ಕಡಿತಾವ್ರೆ, ಬೋಸಿಗೆ ತುಂಬ್ತಾವ್ರೆ. ನಮ್ಗೆ ಎಷ್ಟು ಕೆ ಜಿ ಬೇಕು ಅಷ್ಟ ಹಂಗೆ ತುಂಬಿಸ್ಕೊಂಡು ತಗೊಂಡ್ ಹೋಯ್ತಾರದಿಯ ಚಿಕನ ರೆಡಿ. ಎಷ್ಟಲ ಕೆ ಜಿ?
ನೂರ ಎಪ್ಪತ್ತೈದು.
ಬರೀ ನೂರ ಎಪ್ಪತ್ತೈದು ನಮ್ಮೂರಲ್ಲಿ ಒಂದು ಕೆ ಜಿ ಚಿಕನು. ಹಾಂ, ಎಲ್ಲ ಸೇರ್ಕೊಂಡು ಮಾಡ್ತಾವ್ರೆ ಒಮ್ಮೆಗೆ. ಒಟ್ಟಲ್ಲಿ ಎಷ್ಟು ಕೆ ಜಿ ಬಂದ್ರು ಖಾಲಿ ಆಯ್ತದ ಇವತ್ತು. ಶಿವಳಿಗ ಶಿವಳಿಗ ಮಂಡ್ಯಕ್ಕೆ ಹೋಗ್ಬೇಕಾಯ್ತು.
ಕ್ಲೀನ್ ಮಾಡೋರ್ನು ಹಾಕ್ಲಾ? ನಾವು ಕ್ಲೀನ್ ಮಾಡೋರ್ನು ಹಾಕೋ, ಅಲ್ಲಿ ಕ್ಲೀನ್ ಮಾಡ್ತಾ ಇಲ್ವಾ?
ಏನ
ಅಲ್ಲಿ ಕೆಳಗೆ ಕುಂತ್ಕೊಂಡೆ ಅಲ್ಲೆಲ್ಲ.
ಆಯ್ತು ಆಯ್ತು ಹಾಕ್ತೀನಿ ಇರ್ಲ. ತಿಗ ಪಕ್ಕ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಲಾ? ಹಾ, ಗುಂಡ್ಕಾಯ್ತಾವು ಎಲ್ಲ ನೀಟಾಗಿ ವರದಿ ಪರ್ದೆ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡು. ಹಾ, ಇಲ್ಲಿ ಅಣ್ಣವ್ರು ಇಲ್ಲಿ ಕ್ಲೀನ್ ಮಾಡ್ತಾವ್ರೆ ಅಮ್ಮಗೆ ಎಲ್ಲ ದೊಡ್ಡದಾಗಿ ದೊಡ್ಡದಾಗಿ ಜೋರಾಗಿ ಜೋರಾಗಿ ಕ್ಲೀನ್ ಮಾಡ್ತಾವ್ರೆ ಮಾತ್ರ ಚಿಕನ್ ಮಾತ್ರ. ಹಾ, ಬರ್ದ್ ಮಾಡೋ, ಚೆನ್ನಾಗಿ ಬರ್ದ್ ಮಾಡೋ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಬರ್ದ್ ಮಾಡೋ ಚೆನ್ನಾಗಿ. ಎಲ್ಲ ಬೋಸಿಗೆ ಕಾಲು ಕಾಲು ಬೇಕಾರೆ ಕಾಲು ಕೊಡ್ತಾರೆ, ತಲೆಕ ಲಿವರ್ ಗುಂಡ್ಕಾಯಿ ಸಿಗಕ್ಕಿಲ್ಲ. ಹಾ,
ಕಾಲು ಕೈ ಎಲ್ಲ ಕೊಡ್ತಾರೆ.
ಕೊಡ್ತಾರೆ. ಹಾ, ಮಾಡಿ ಮಾಡಿ ಮಾಡಿ, ಬರ್ತೀನಿ ಬರ್ತೀನಿ. ನನಗೊಂದು ಐದು ಕೆ ಜಿ ಬೇಕು, ಬರ್ತೀನಿ, ಮಾಡಿ ಮಾಡಿ. ಇನ್ನೇನು ಮಾಡಿ ಈಗ ಆ ಥರದಲ್ಲಿ ತುಂಬ್ಕೊ ಬಂದ್ಬಿಟ್ಟು ಹೆಂಗೆಯ ಈ ಚಿಕನ್ ಮಟನ್ ತಿರ್ಗಾ ಹೋಗ್ಬೇಕು.
ಅಣ್ಣ ಏನಣ್ಣ ಇದು?
ಚಿಕನ್ ಚಿಕನ್ ಕನ್ಲ ಇದು ಇದ್ರ ಪಾಡಿಗಿದ ಫ್ರೈ ಮಾಡ್ತಾ ಇರ್ಲಿ.
ಓ ಚಿಕನ್ನಾ? ಹಾಂ
ಆಮೇಲೆ ಮಟನ್ಗೆ ಹೋಗ್ಬೇಕು, ಮಟನ್ ಏನು ಲೇಟ, ಮಟನ್ಗೆ ಹೋಗ್ಬೇಕು.
ಹಾಂ ಸರಿ.
ಇದು ಚಿಕನ್ ಕೊಟ್ಬಿಡಮ್ಮ.
ಹಾಂ ಕೊಟ್ಬಿಡೋಣ.
ಬಾ ಬಾ ಹಂಗೆ.
ಹಾಂ.
ಇದು ಮಟನ್ ಲೇಟ್ ಆಯ್ತದ ಇನ್ನ. ನೀಟಾಗಿ ತೊಳ್ಕಂಡು ನೀಟಾಗಿ ತೊಳ್ಕಂಡು ಮಾಡ್ತಾ ಇರಿ. ಇದು ಉರ್ಬಾಡು, ನಾನು ಮಾಡ್ತೀನಲ್ಲ ಹಂಗೆ ಮಾಡು. ಆ ಥರ ಮಟನ್ ತಗೊಬಂದ್ಬಿಡ್ತೀನಿ. ಇನ್ನು ಅಯ್ಯೋ ಅದು ಯಾರ ಸುಲಿಯರಿಲ್ಲ ಅನ್ಕಂಡು ಕಡಿಯರಿಲ್ಲ ಅನ್ಕಂಡು ಅದು ಟೈಮ್ ಅದ ಇನ್ನ ಬಾತ ಈಗ ಎಲ್ಲಿ ತಿನ್ನೋದು ಅಲ್ಲಿ ಮರಿತಾವಿಲ್ದೆ ಬಾಳ್ತಾ ಇಲ್ಲಿ ಬಾತ್ ತಿನ್ನಕ ಆದದ. ಅದನ್ನು ಒಮ್ಮೆಗೆ ತಗೊಬಂದ್ಬಿಡ್ತೀನಿ. ತೂಕ ಮಾಡ ತಕಡಿ ತಕಡಿ ಮೊದಲೆಲ್ಲ ತಕಡಿ ಬಳಸ್ತಿದ್ದು, ಈಗೆಲ್ಲ ಸ್ಕೇಲು ಕರೆಂಟಿಂದ ಚಾರ್ಜಿಂಗ್ ಇಲ್ಲ ಅಂತ ಅಂದ್ಬಿಟ್ಟು ಹಂಗೆ ಹಾಕೊಂಡು ಚಾರ್ಜ್ ಮಾಡ್ಕೊಂಡು ಬಾಡು ತಗೊಬರ್ಬೇಕು. ಅದಕ್ಕೆ ಸ್ಕೇಲ್ ತಗೊಂಡು ಹೋಯ್ತಾ ಇರೋದು. ನೋಡಬೇಕು ಎಷ್ಟು ಕೆ ಜಿ ಬಂದದು, ಎಷ್ಟು ಕೆ ಜಿ ಕಟ್ಟಿದಾರೋ ಗೊತ್ತಿಲ್ಲ. ಫಸ್ಟ್ ತೂಕ ಸೆಕೆಂಡ್ ತೂಕ ಅಂತ ಬರ್ತದೆ. ಫಸ್ಟ್ ತೂಕ ಒಂದ್ಸಲ ಸೆಕೆಂಡ್ ತೂಕ ಒಂದ್ಸಲ ಮಾಡ್ಕೋಬೇಕು ಮಾಂಸನ. ಫಸ್ಟ್ ತೂಕ ಎಷ್ಟು ಬರ್ತದ ಅದ್ರ ಮೇಲೆ ಗುಡ್ಡೆ ಕಟ್ಟೋದು, ಇಷ್ಟು ಕೆ ಜಿ ಬರ್ತದೆ ಅಂತ ಒಂದು ಅಂದಾಜಲ್ಲಿ. ಒಳ್ಳೆ ಸುಮ್ಮನೆ ನಿಂತ್ಕತಿಯಲ್ಲ, ತುಂಬ ಪಟಪಟ್ನೆ ಅಂತಂತೀಯ.
ಕಟ್ಕೊಟ್ಬಿಡ್ ಮಗ.
ಮಚ್ಚು ಬೇರೆದಾಗ್ಬೇಕು ಇದಾಯ್ತು.
ಹಾಕು.
ಹಾಕೋ ಹಾಕೋ ಹಂಗೆ ಹಾಕು.
ಮಚ್ಚು ಮಚ್ಚು
ಫಸ್ಟ್ ತೂಕಕನ ಏನೂ ಇಲ್ಲ, ತುಂಬ ಅದ್ರ ಮೇಲೆ ಮುಡ್ಗೋದಕ್ಕನ. ಬಾಂಡ್ಲಿ ತೂಕ ಮಾಡ್ಕೊಳ್ಳಿಲ್ವಲ್ಲಣ್ಣ ಕ ಎಮ್ ಟಿಯ ಒಂದು ಅಂದಾಜಲ್ಲಲ್ವಾ ನಡೀತದೆ ಬಿಡು.
ಏ ಅದೇನೋ ಒಂದು ಹತ್ತು ಇದಿರ್ತದೆ.
ಹಾಂ, ಅದೆಷ್ಟೋ ಅದು ನಡೀತದೆ.
ತಿರ್ಗಾ ತೂಕ ಹಾಕು ತುಂಬ.
ಹಾಂ, ತುಂಬ ಪಟ ಪಟ ತುಂಬ.
ಏ ಲೆಕ್ಕ ತಾಳೆ ಯಾರ್ಯಾರು ಇಲ್ಲಿ ಮಾಂಸನ ಹಾಕೋದು.
ಸಾಕಿತ್ತು.
ಏ ಹಾಕ್ಬಿಡು, ಎಷ್ಟು ಬಂದು.
ಎಷ್ಟು ಬರ್ತದ ಹಾಕ್ಬಿಡು.
ಈಗ ನಮ್ಮನೆ ತಕ್ಕ ತಡಿಯಪ್ಪ, ಇಲ್ಲಿ ಪ್ಲಗ್ ಇಲ್ಲ. ನೀರ್ ಮನೇಲಿ ಇಲ್ಲ,
ವಾ, ಮನೆ ತಕೆಯಾ?
ನೀರ್ ಮನೇಲೆ ಇದು ಪ್ಲಗ್ಗು.
ಹದಿಮೂರುವರೆ.
ಪೂರ್ತಿ
ಹಾಂ,
ಯಾ ಬರಲ್ಲ
ಪೂರ್ತಿ ತುಂಬಿಟ್ಟು ಹಾಕ್ಬಿಟ್ಟೆ.
ತಗಬಾ ತಗಬಾ
ಹಾ
ತಗಬಾ. ಎಷ್ಟಾಯ್ತು? ಹದಿಮೂರು ಹದಿನೈದು ಹದಿನೈದು.
ಬರಲ್ಲ ತಾ ಬರ.
ಹಂಗೆ ಎಲ್ಲ ತೂಕ ಹಾಕ್ಬಿಡಿ.
ಒಟ್ಟಿಗೆ ಎಲ್ಲ ಕಳ್ಳು ಪಳ್ಳನ ಆಮೇಲೆ ಕುಯ್ಯುವಾಗ ಸಪಟ ಕುಯ್ಕೊಳ್ಳಿ.
ಹಾಂ ಹಾಂ
ಅಲ್ಲಿ ದೂರ ಹಾಕಲ ಸರ್ ಆಯ್ತದ.
ಹದಿನೈದು ಜಾರ್ಕೊಬಿಟ್ಟದು.
ಇಲ್ಲ ಇಲ್ಲ, ಏನು
ಹದಿನೇಳು ಹದಿನೆಂಟಕ್ಕೆ ಹಾಕೋಣ. ಹದಿನೆಂಟಕ್ಕೆ ಹಾಕದ ಇಲ್ಲ ಹದಿನೇಳಕ್ಕೆ ಹಾಕದ?
ಹದಿನೆಂಟಕ್ಕೆ ಹಾಕೋದು.
ಅಲ್ಲದಲ್ಲ.
ಯಾವ ತವ?
ಹಾಂ ಅದ ಹದಿನೆಂಟಕ್ಕೆ ಹಾಕದಂಗಾರೆ?
ಎಷ್ಟಿದೆ ಎಷ್ಟಿದೆ ಈಗ?
ಹದಿನೆಂಟಕ್ಕೆ ಹಾಕು, ಇನ್ನೊಂಚೂರು ತಗೋ,
ಹಾಂ ಹದಿನೇಳು ಹದಿನೇಳು ಇನ್ನೂರದೇ, ಇನ್ನೂರು ತೆಗೀರಿ.
ಎಷ್ಟಿದೆ ಈಗ?
ಇನ್ನೊಂಚೂರು ತಗೋ.
ಹದಿನೇಳು ಹದಿನೇಳು ಅದೇ. ಹಾಂ ಹದಿನೇಳು ಇನ್ನೂರದೇ.
ಏ ಆಯ್ತಕ್ಕ ಬಿಡ, ಹದಿನಾಲ್ಕು ಹದಿನೈದು ಹದಿನೆಂಟು ಹದಿನೆಂಟು ಹಾಕಿ.
ಹದಿನೇಳು ಇನ್ನೂರು ಹದಿನೆಂಟು ಹದಿನೆಂಟು ಕೆ ಜಿಗೆ ಹಾಕದ. ಇವ್ರು ಆಲೇ ರೆಡಿ ಮಾಡೇ ಬಿಟ್ರು. ಇವಾಗ ಇಟ್ಕೊಂಬಂದ್ಬಿಟ್ಟು ಒಂದು ಸಣ್ಣ ಮಣ್ಕನ್ ಮರಿಯ
ಆಯ್ತು.
ಮೊದಲು ಯಾವ ಕೊಟ್ಟಿದ್ದಲ್ಲ ಅದು ಸ್ಟಾರ್ಟೇ ಮಾಡಿಲ್ಲ ಯಾವ
ಕುಡ್ಸದೆ ತಣ್ಣೀರ್ ಹಾಕ್ಬಾರ್ದು ಕಣೆ, ಬಿಸಿಲೇ ಚೆನ್ನಾಗಿರ್ಬೇಕು.
ಹಿಡ್ಕಲ್ಲ, ಕೈ ಬಂದ್ಬಿಟ್ಟದು. ನೀನ್ ಬದ್ರಾಗ ಇಟ್ಕೊಳ್ಳಿಲ್ಲ ಅಂದ್ರೆ ಕೈ ಬಂದ್ಬಿಡ್ತದೆ.
ನಮ್ಗೆ ಇಲ್ಲಿ ಬೆಡ್
ಮೇಕೆತ್ಬೇಕು. ಹಾ ಹಂಗೆ ಇಟ್ಕೋಬೇಕು ಹಂಗೆ. ಹಾ
ಕಾಲು ನೋವು ನೋವು, ಒಂದು ಕಾಲು ಕಳ್ಳು.
ಕಾಲ್ನ. ಹಾ ಏ ಬಕೀಟಲ್ಲಿ ನೀರು ಹಿಡ್ಕೊಂಡು ಆಚೆ ಹೋದ, ಒಳಗೆ ತುಗ್ಬಿಟ್ಟು ಹೊತ್ಕೊಂಡು ಹೊಂಟೆ ಹೋಯ್ತು.
ದೊಡ್ಡ ಕಳ್ಳದು. ಹಾಂ, ಇನ್ನು ಹಂಗೆ ನಾನ್ನೂರು ಐನೂರು ರೂಪಾಯಿ ಲಾಸ್ ಮಾಡ್ತು ಅಂದರೆ
ಹಾಂ ಏ ಇಲ್ಲ ಇಲ್ಲ,
ಒಂದು ಕಾಲು.
ಒಂದ್ ಕಾಲು ಕಳ್ಳು ಇದ್ರದ್ದು ದೊಡ್ಡದು ವರ್ಕೆ ಅದು ಹೊತ್ಕೊಂಡದ್ದು ಅದನ್ನ.
ಹ್ಞೂ.
ಒಂದ್ ಮುನ್ನೂರು ರೂಪಾಯಿ, ಒಂದ್ ಇನ್ನೂರು ರೂಪಾಯಿ ಏನಪ್ಪ.
ಹಾಂ ನಾಲ್ಕು ಜನ ಸೇರ್ಕೊಂಡು ಈ ಮರಿನ ಕೂದಿರೋದು ದೇವ್ರಿಗೆ ಒಪ್ಸಾದ್ಮೇಲೆ ಒಬ್ರಿಗೆ ಹತ್ತು ಕೆ ಜಿ, ಒಬ್ರಿಗೆ ಐದು ಕೆ ಜಿ, ಇನ್ನು ಮಿಕ್ದವ್ರಿಗೆ ಒಂದು ಎರಡು ಕೆ ಜಿ, ಒಂದು ಕೆ ಜಿ ಹಿಂಗೆ ಎಲ್ಲ ಗುಡ್ಡೆ ಕಟ್ಕೊಂಡು ಪೂರ್ತಿ ಇದ ತಗೊಂಡೋಗ್ಬೇಕು. ಈಗ ಅಲ್ಲೆಲ್ಲ ಮನ ಮಾಮೂಲಿ ಮನೆಗಳಲ್ಲಿ ಮಸಾಲ ಆಡ್ಸ್ಕೊಂಡಿರ್ತಾರೆ. ಇನ್ನು ಸಂಪೂರ್ಣ ವೀಡಿಯೋನ ತೋರ್ತೀನಿ ನಿಮಗೆ. ಸದ್ಯಕ್ಕೆ ಇದನ್ನ ಇಲ್ಲಿಗೆ ಲಾಸ್ಟ್ ಮಾಡಿಬಿಟ್ಟು ಪೋಸ್ಟ್ ಮಾಡಿರ್ತೀನಿ, ಅದು ನೋಡ್ತಾ ಇರಿ. ಮುಂದೆ ಕ ಇದನ್ನೇ ಇದೇ ಲಾಕ್ಸ ಮತ್ತೆ ಕಂಟಿನ್ಯೂ ಮಾಡಿ ನಿಮಗೆ ಸಂಪೂರ್ಣವಾಗಿ ತೋರ್ತೀನಿ ವಿಡಿಯೋ ಮುಖಾಂತರ. ಏನು ಒತ್ತರೆಯಿಂದ ಇದು ಲಾಕ್ಸು ನೋಡಿದ್ರು ಯಾವ್ಯಾವ ಥರ ಅಂತ ಅಂದ್ಬಿಟ್ಟು. ನಮ್ಮ ಹಳ್ಳಿಗಳಲ್ಲಿ ಒಂದು ನೈಜವಾಗಿ ನಡೆಯುವಂಥದ್ದು, ಒಂದು ಮರಿ ಕುಯ್ಬೇಕಾದ್ರೆ ಹೇಗೆ ಸೇರೋದು, ಕುಯ್ಯೋದು, ಮಾತಾಡೋದು, ರೀತಿ ನೀತಿ ನಿಯಮಗಳು ಎಲ್ಲನೇ ವಿಡಿಯೋ ಮುಖಾಂತರ ಪ್ರತಿಯೊಂದು ತೋರ್ತೀನಿ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ, ನಿಮ್ಮ ಕಮೆಂಟ್ಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಹಳ್ಳಿ ಕಡೆ ಹಿಂಗೆ ಪ್ರತಿಯೊಂದು ಬಾಡಿಗೆ ಪ್ರತಿಯೊಂದು ಐಟಮು ಬಿದ್ದಿರ್ತದೆ. ಅಲ್ಲಿ ಕಳ್ಳಂತವಿಂದ ಹಿಡ್ದು ಎಲ್ಲ ಒಂದು ಅಚ್ಚುಕಟ್ಟಾಗಿ ನೀಟ್ ಮಾಡ್ಕೊಂಡು ತೊಳ್ಕೊಂಡು ಮನೆಗೆ ತಗೊಂಡೋಗಿ ಮಾಡುವಂಥದ್ದು. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಧನ್ಯವಾದಗಳು, ಧನ್ಯವಾದಗಳು.